ರಾಜ್ಯ ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳಲ್ಲಿ ಬಹುಮುಖ್ಯವಾದ ಒಂದು ಯೋಜನೆ ಶಕ್ತಿ ಯೋಜನೆ. ಈ ಯೋಜನೆಯಲ್ಲಿ 500 ಕೋಟಿ ಜನ ಮಹಿಳೆಯರು KSRTC ಬಸ್ಸಿನಲ್ಲಿ ಉಚಿತ ಪ್ರಯಾಣ ಮಾಡಿದ್ದು ಇಂದಿಗೆ 2.5 ವರ್ಷಗಳು ಆಗಿದ್ದು, ಕಾಂಗ್ರೆಸ್ ಸರ್ಕಾರದ ಆದೇಶದ ಮೇರೆಗೆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಅಧ್ಯಕ್ಷರಾದ ಯಲುವಳ್ಳಿ ಎನ್ ರಮೇಶ್, KSRTC ವಿಭಾಗೀಯ ನಿಯಂತ್ರಣಾಧಿಕಾರಿ ಬಸವರಾಜು ರವರುಗಳು ಸೋಮವಾರ Chikkaballapura KSRTC bus ನಿಲ್ದಾಣದಲ್ಲಿ ಬಸ್ಸುಗಳಿಗೆ ಅಲಂಕಾರ ಮಾಡಿ, ಪೂಜೆ ಮಾಡಿ, ಮಹಿಳೆಯರಿಗೆ ಉಚಿತ ಬಸ್ ಟಿಕೆಟ್ ನೀಡಿ ಸಿಹಿ ಹಂಚಿದರು.
ಸ್ವಲ್ಪ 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 ಮಂಗಳಾರತಿ ಮಾಡ್ಬಿಡ್ತೀನಿ ಸರ್. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಈ ಕಡೆ ಒಂದು ನಿಮಿಷ ಹಾಗೆ ತಕ್ಕೊಳ್ಳಿ ಸರ್. ಸ್ವಲ್ಪ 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 ಸ್ವಲ್ಪ.
ಅನುಕೂಲ ಆಗ್ತಾ ಇದೆಯಾ ಮೇಡಮ್?
ನಮೀಗ ಗೌರ್ಮೆಂಟಿಂದ
ಇಲ್ಲ, ಇಲ್ಲಿ ನಿಲ್ಸ್ಬಿಟ್ಟು ಬಸವರಾಜ್ ಅವರೇ, ಪೂಜೆ ಆದ್ಮೇಲೆ ಒಂದ್ಸಲ ನೋಡಿ.
ಅವರು ಬಂದೆಲ್ಲ ಪೂಜೆ ಮುಗಿಯೋ ತನಕ.
ಒಂದ್ ನಿಮ್ ಒಂದ್ ಕೆಲಸ ಮಾಡಿ, ನಾನು ಬಂದ್ಬಿಡು ಅಂತ ಹೇಳಿ ಎಲ್ರು ಇಲ್ಲಿ.
ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ KSRTC bus driver, ಕಂಡಕ್ಟರ್ಗಳಿಗೆ ಸನ್ಮಾನ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯತ್ CEO Naveen Bhat, guarantee ಯೋಜನೆಗಳ ಸದಸ್ಯರಾದ ಜಾತವಾರ ರಾಮಕೃಷ್ಣಪ್ಪ, ಮುಷ್ಟೂರು ನಾರಾಯಣಮ್ಮ ಮತ್ತಿತರರು ಕಾರ್ಯಕ್ರಮದಲ್ಲಿ ಇದ್ದರು.
ಅಣ್ಣ, ಆಯ್ನ.
ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರು.
ಪ್ಲಾನಿಂಗ್ ಡೈರೆಕ್ಟ್ರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು. ಇವತ್ತಿನ ದಿವಸ ಕರ್ನಾಟಕ ರಾಜ್ಯದಲ್ಲೇ ಇವತ್ತು ಮಹಿಳೆಯರಿಗೆ ವಿಶೇಷವಾದಂಥ ಒಂದು ಕೊಡುಗೆ ಅನ್ನಬೇಕು. ಯಾಕಂತಂದ್ರೆ ಪ್ರತಿ ಮನೆಯಲ್ಲೂ ಕೂಡ ಇವತ್ತು ಹೆಣ್ಮಕ್ಳು, ಹೆಂಗಸರು, ವಯಸ್ಸಾಗಿರೋರು, ವೃದ್ಧರು, ಅವರು ಅನೇಕ ದೇವಾಲಯಗಳನ್ನ ಇವತ್ತು ನೋಡ್ತಾ ಇದ್ದಾರೆ. ಅವರ ದೇವರ ಒಂದು ದರ್ಶನವನ್ನ ಪಡೆದು ಅವರ ಜನ್ಮವನ್ನ ಪುನೀತ್ ಮಾಡ್ಕೊಳ್ತಾ ಇದ್ದಾರೆ. ಇವಾಗ ಕೆಲವರು ಹೇಳ್ತಾರೆ ವಿರೋಧ ಪಕ್ಷದವರು, ಇದರಿಂದ ಕಾಂಗ್ರೆಸ್ ಇದು ಅದು ಇವತ್ತು ಎಷ್ಟೋ ಅನುಕೂಲ ಆಗಿದೆ. ಇವಾಗ 5 ಏನು ಗ್ಯಾರಂಟಿಗಳಿದ್ದಾರೆ ಇದೆ, ಅವೆಲ್ಲ ಪ್ರತಿಯೊಂದು ಮನೆಗೂ ಕೂಡ, ಪ್ರತಿಯೊಂದು ಮನೆ ಮನೆಗೂ ಅದು ಅನುಕೂಲ ಆಗಿದೆ. ಇವತ್ತು 500 ಕೋಟಿ ಜನ ಇವತ್ತು ಆ ಒಂದು ಇದನ್ನ ಈಗ ಉಪಯೋಗ ಪಡ್ಕೊಳ್ತಾ ಇದ್ದಾರೆ. ಇದು ಇನ್ನಷ್ಟು ಇನ್ನ ಪ್ರಬಲವಾಗಿರುತ್ತೆ. ಇಡೀ ಕರ್ನಾಟಕ ರಾಜ್ಯದಲ್ಲೇ ಇದೊಂದು ಮಾದರಿ ಆಗಿರ್ತಕ್ಕಂಥ ಒಂದು ಯೋಜನೆಗಳಾಗಿ ಆಗಿದೆ.
ಫೋನ್ ಕಟ್ ಮಾಡ್ರಪ್ಪ ಯಾರ್ದು.
ಅದರಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರಿಗೂ, ಉಪಮುಖ್ಯಮಂತ್ರಿಗಳಾದ DK Shivakumar ಅವ್ರಿಗೂ ಕೂಡ, ನಮ್ಮ ಸರ್ಕಾರಕ್ಕೂ ಕೂಡ, ಎಲ್ಲ ನಮ್ಮ ಇಡೀ ಕರ್ನಾಟಕ ಮಹಿಳಾ ಜನತೆಯ ಪರವಾಗಿ ಅವ್ರಿಗೆ ನಾವು ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತಾ
ಇವತ್ತಿಗೆ ನಮ್ಮ ಕರ್ನಾಟಕ ರಾಜ್ಯದ ಸಿದ್ದರಾಮಯ್ಯವರು ಮತ್ತು DKಶಿ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಿಂದ ಕೊಟ್ಟಂತ ಪಂಚ ಗ್ಯಾರಂಟಿಗಳಲ್ಲಿ ಶಕ್ತಿ ಯೋಜನೆ ಬಹಳ ಪ್ರಮುಖವಾದ್ದು.
ಇನ್ನೇ ಎತ್ಕೊಂಬ ಸಿನೋ.
ಈ ಶಕ್ತಿ ಯೋಜನೆ ಅಡಿಯಲ್ಲಿ ಇವತ್ತಿಗೆ 500 ಕೋಟಿ ಜನ
ಜನ ಟಿವಿ.
ಅದ್ಯಾರ ಮೊಬೈಲ್
ಮಹಿಳೆಯರು ಉಚಿತವಾಗಿ ರಾಜ್ಯದಾದ್ಯಂತ ಪ್ರಯಾಣ ಮಾಡಿದ್ದಾರೆ.
ಆ ಮೊಬೈಲ್ ಯಾರು ಹಿಂದೆ ತಗೊಳ್ಳಿ.
ಎಷ್ಟೋ ತಾಯಂದ್ರು, ಎಷ್ಟೋ ಹೆಣ್ಣುಮಕ್ಕಳು, ಶಾಲಾ ಕಾಲೇಜ್ಗೆ ಹೋಗೋ ಮಕ್ಕಳು ಚಾರ್ಜ್ ಕೊಡೋ ಗತಿ ಇಲ್ಲದೆ ಅನೇಕ ಜನ ವಂಚಿತರಾಗಿದ್ರು.
ಮೊಬೈಲು.
ಇವೆಲ್ಲ ಮನಗಂಡು ನಮ್ಮ ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯ ನೇತೃತ್ವದಲ್ಲಿ, DKಶಿ ಅವರ ನೇತೃತ್ವದಲ್ಲಿ ಇವ್ರಿಗೆಲ್ಲ ಉಚಿತ ಪ್ರಯಾಣದ ವ್ಯವಸ್ಥೆ ಮಾಡಬೇಕು ಅಂತೇಳಿ ಇವತ್ತು ಸುಮಾರು ಜನ ಹೇಳಿದ್ರು.
ಸಿನೋ, ತಲೆ ಆಡ್ಸ್ಬೇಡ ಜನ.
ನಾನು ಎಷ್ಟೋ ವರ್ಷಗಳಿಂದ ಕನಸಿಕೊಂಡಿದ್ದೆ ಧರ್ಮಸ್ಥಳಕ್ಕೆ ಹೋಗ್ಬೇಕು ಅಂತ. ಕೂಲಿ ಮಾಡಿ ಕಷ್ಟ ಮಾಡಿ ಮಜರಾ ಇಲಾಖೆಗೆ, ವ್ಯಾಪಾರಕ್ಕೆ, ಆರ್ಥಿಕ ಅಭಿವೃದ್ಧಿ ಕೂಡ ಬಹಳಷ್ಟು ಆಗಿದೆ. ಟಿಕೆಟ್ ಕೊಡೋ ದುಡ್ಡಲ್ಲೇ ಏನೋ ಒಂದು ಅವ್ರಿಗೆ ಬೇಕಾದಂಥ ವಸ್ತುಗಳನ್ನು ಪರ್ಚೇಸ್ ಮಾಡಿ ಆರ್ಥಿಕವಾಗಿ ಎಲ್ಲ ಕಡೆ ಕೂಡ ಅನುಕೂಲಗಳು ಜಾಸ್ತಿ ಆಗಿದೆ.
ತಳ್ಳಬೇಡಿ ಸರ್.
ಶಾಲೆಗೆ ಹೋಗ್ತಾ ಇದ್ದ ಬಡ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಕೊಡುವಂಥ ವ್ಯವಸ್ಥೆ ಆಗಿದೆ. ಇದು ಬಹಳ ಪ್ರಮುಖವಾದ ಯೋಜನೆ. 12,669 ಕೋಟಿ ರೂಪಾಯಿ ಘನ ಸರ್ಕಾರ ಈ ಯೋಜನೆಗೆ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಅಷ್ಟು ಇನ್ವೆಸ್ಟ್ ಮಾಡಿದ್ದಾರೆ ಪ್ರಮುಖವಾಗಿ ಯೋಜನೆಯಲ್ಲಿ. ಅದೇ ರೀತಿಯಾಗಿ ಇವತ್ತು ಅನ್ನಭಾಗ್ಯ 100 ಕೋಟಿ ಜನ ಇವತ್ತು ಅದು ಪೂರೈಸಿರೋದ್ರಿಂದ ಪ್ರಯಾಣವನ್ನ ನಮ್ಮ ಡ್ರೈವರ್ಗಳು, ಕಂಡಕ್ಟರ್ಗಳು, DC ಅವ್ರ ನೇತೃತ್ವದಲ್ಲಿ, ನಮ್ಮ KSRTC DC ಅವ್ರ ನೇತೃತ್ವದಲ್ಲಿ ನಮ್ಮ CEO ಸಾಹೇಬರು ಬನ್ನಿ, ಎಲ್ಲ ಬಂದು ಇವತ್ತು ಅವ್ರಿಗೆ ಶುಭ ಹಾರೈಸಿ ನಾವು ಡ್ರೈವರು ಕಂಡಕ್ಟರ್ಗೆ ಒಂದು ಸನ್ಮಾನವನ್ನು ಮಾಡಿ, ಉಚಿತವಾದ ಟಿಕೆಟ್ಗಳನ್ನ ವಿತರಣೆ ಮಾಡಿ, ಎಲ್ರಿಗೂ ಸಿಹಿ ಹಂಚಿಕೆ.
ಮಾತಾಡಿ ಸರ್.
ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ, ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದಂಥ ರೇವಣ್ಣ ಸಾಹೇಬರು, ಉಪಾಧ್ಯಕ್ಷರಾದ ಸೂರಜ್ ಸಾಹೇಬರು ಅವರ ಆದೇಶ ಏನು, ಇವ್ರನ್ನ ಸೇಫ್ಟಿಯಾಗಿ ಕರ್ಕೊಂಡು ಹೋಗ್ತಾರೆ ಡ್ರೈವರ್ಗಳು ಅವರು ಮತ್ತು ಟಿಕೆಟ್ ಇಶ್ಯೂ ಮಾಡೋ ಕಂಡಕ್ಟರ್ಗಳಿಗೆ ಸನ್ಮಾನವನ್ನು ಮಾಡಿ ಸಾಂಕೇತಿಕವಾಗಿ ಕೆಲವು ಜನ ಆದೇಶ ಮೇರೆಗೆ ಅದು ಇವತ್ತು ಯಶಸ್ವಿಯಾಗಿದೆ. ತುಂಬ ಜನ ತುಂಬ ಹೆಮ್ಮೆಯಿಂದ ಹೇಳ್ತಾರೆ, ಭಾಳ ಒಳ್ಳೆ ಕಾರ್ಯಕ್ರಮ ಈ ಸರ್ಕಾರದಲ್ಲಿ ಆಗಿರೋದು ಅಂತ ಭಾಳ ಹೆಮ್ಮೆಯಿಂದ ಹೇಳ್ತಾರೆ.
Okay sir.
ಇವತ್ತು ಅದರಲ್ಲಿ ವಿಶೇಷವಾಗಿ ಇದು 500 ಕೋಟಿ ಜನ ಉಚಿತ ಪ್ರಯಾಣ ಮಾಡೋದು ಅಷ್ಟು ಸಲೀಸಲ್ಲ.
ಇದು ಲೆಂತ್ ಆಗೈತೆ, ಲೆಂತ್ ಆಗೈತೆ.
ಎಲ್ಲೆಲ್ಲೋ ರಾಜ್ಯದಾದ್ಯಂತ ಮೂಲೆ ಮೂಲೆಗೆ ಏನೇನು ಎಷ್ಟೋ ವರ್ಷಗಳ ಕನಸು ಇತ್ತು, ಅದೆಲ್ಲ ಇವತ್ತಿಗೆ ಅನೇಕ ಜನ ನನಸು ಮಾಡ್ಕೊಂಡಿದ್ದಾರೆ. ಆ ಹೆಣ್ಮಕ್ಳು ಕಾಲೇಜ್ಗೆ ಹೋಗೋರು, ಶಾಲೆಗಳಿಗೆ ಹೋಗೋರು ಕೂಡ ಇದ್ರ ಸದುಪಯೋಗ ಪಡ್ಕೊಂಡಿದ್ದಾರೆ. ತೃತೀಯ ಲಿಂಗಿಗಳು ಅವರು ಕೂಡ ಪಾಪ ಎಷ್ಟೋ ಜನ ನಾವೆಲ್ಲ ಕೇಳಿದ್ದೀವಿ, ಇಂಟರ್ವ್ಯೂ ಮಾಡಿದ್ದೀವಿ.
ಒಂದು ಜನ ಸೆಕೆಂಡ್ ಇಯರ್ ಬಂದಾಯ್ತು.
ತೃತೀಯ ಲಿಂಗಿಗಳು ಕೂಡ ನಮ್ಗೆ ಇದರಿಂದ ಭಾಳ ಅನುಕೂಲ ಆಗಿದೆ ಅಂತ ಹೇಳಿವ್ರೆ. ಹಾಗಾಗಿ ಈ ಅಧಿಕಾರಿಗಳ ಪರವಾಗಿ, ಕಂಡಕ್ಟರ್ ಡ್ರೈವರ್ ಪರವಾಗಿ ಎಲ್ರಿಗೂ ಶುಭ ಕೋರ್ತೀನಿ. ಸರ್ಕಾರಕ್ಕೆ ನಾನು ಗೌರವಪೂರ್ವಕವಾಗಿ ಅಭಿನಂದನೆ.
ಕೊರೋನಾ ಇದ್ದಿದ್ರಿಂದ, ಕೊರೋನಾ ಬಂದ 2020ರಿಂದ ಇಲ್ಲಿವರೆಗೂ ನಮಗೆ ಡ್ರೈವರ್ ಕಂಡಕ್ಟರ್ ಬಂದಿರಲಿಲ್ಲ.
CO entry ಮಾಡ್ತೀರಾ?
ಈಗ ಮೊನ್ನೆ ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಹೊಸದಾಗಿ 2000 ಡ್ರೈವರ್
ಡೇಟ್ ಅಂತ ಹೇಳಿದ್ದೀನಿ.
ಸರ್, ಎರಡು ಕ್ವಶನ್ ಇದೆ ಸರ್,
ಕಂಡಕ್ಟರ್ನ
ಓಕೆ,
ಎರಡು ಕ್ವಶನ್ ಇದೆ.
ಸೆಲೆಕ್ಷನ್ ಮಾಡ್ತಾರೆ.
thank you.
ಅದರಲ್ಲಿ ನಮ್ಮ ವಿಭಾಗಕ್ಕೂ ಸಹ 200 ಜನ ಚಾಲಕ ನಿರ್ವಾಹಕರನ್ನ ನೀಡಿದ್ದಾರೆ. ಆದ್ದರಿಂದ ಸ್ವಲ್ಪ ಚಾಲಕರ ಕೊರತೆ ಇದ್ದಿದ್ದರಿಂದ ಸ್ವಲ್ಪ ಗಾಡಿಗಳ ಆಪರೇಷನ್ ಅಲ್ಲಿ ಪ್ರಾಬ್ಲಮ್ ಆಗ್ತಾ ಇತ್ತು. ಈಗಾಗಲೇ 1ನೇ ತಾರೀಕಿಂದ ಆ ಥರದ ಯಾವುದೇ ಇಶ್ಯೂ ಇಲ್ಲ. ಈಗಾಗಲೇ 200 ಜನ ಬಂದು ನಮ್ಮ ರಿಪೋರ್ಟ್ ಆಗಿದ್ದಾರೆ. ಅವ್ರಿಗೆ ತರಬೇತಿ ಆಗ್ತಾ ಇದೆ. ತರಬೇತಿ ಪಡೆದು ಆಗಲೇ ಅದರಲ್ಲಿ 100ರಿಂದ 150 ಜನ ಕಾರ್ಯನಿರ್ವಹಿಸ್ತಾ ಇರೋದ್ರಿಂದ ಇನ್ನು ಮುಂದೆ ಆ ಥರ ಪ್ರಾಬ್ಲಮ್ ಆಗೋದಿಲ್ಲ. ಈಗಾಗಲೇ ಆ ಹೊಸ ಚಾಲಕ ನಿರ್ವಾಹಕರು ಬಂದ ನಂತರ ನಾವು ನಮ್ಮ ವಿಭಾಗದಲ್ಲಿ ಮತ್ತೆ 15 ಹೊಸ ಅನುಸೂಚಿಗಳನ್ನ ಪ್ರಾರಂಭ ಮಾಡಿದ್ದೀವಿ. ಆ ಹೊಸ ಅನುಸೂಚಿಗಳು ಎಲ್ಲೆಲ್ಲಿ ಟ್ರಾಫಿಕ್ ಜಾಸ್ತಿ ಇರುತ್ತೆ ಮತ್ತು ಸ್ಟೂಡೆಂಟ್ಸ್ ಎಲ್ಲಿ ಹೆಚ್ಚಿಗೆ ಓಡಾಡ್ತಾ ಇದ್ದಾರೆ ಅಂಥ ಕಡೆ ನಾವು ಹಾಕಿದ್ದೀವಿ. ಮತ್ತು ಮುಂದಿನ ದಿನಗಳಲ್ಲಿ ನಾವು ಎಲ್ಲೆಲ್ಲಿ ಒತ್ತಡ, ಜನ ಒತ್ತಡ ಜಾಸ್ತಿ ಇದೆ ಅಂಥ ಕಡೆ ಇನ್ನೂ ಹೆಚ್ಚಿನ ಬಸ್ ಹಾಕ್ತೀವಿ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಎಲ್ಲೂ ಸಹ ನಮ್ಮ ಚಿಕ್ಕಬಳ್ಳಾಪುರ ವಿಭಾಗದಲ್ಲಿ ಪಬ್ಲಿಕ್ ಯಾವುದೇ ತೊಂದರೆ ಆಗದಂಗೆ ನಾವು ವಾಹನಗಳನ್ನ ಕಾರ್ಯಾಚರಣೆ ಮಾಡ್ತೀವಿ. ಇಲ್ಲಿ ಒಟ್ಟು 584 ಅನುಸೂಚಿಗಳನ್ನ ನಾವು ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ. ಈಗ 616 ಬಸ್ ಇದೆ ನಮ್ಮಲ್ಲಿ.
Thank you.